Mummy good morning.
Very good morning Arifa. ಹೆಂಗೈತಮ್ಮ ನಿನಗೆ? ಆರಾಮಿದ್ದಿಲ್ಲಲ್ಲ ಇವ ನಿನ್ನೆ ಕಣ್ಣೆಲ್ಲ ಕೆಂಪಾಗ್ಬಿಟ್ಟದು.
ಯಾರ?
ನಿನವು ಸುಸ್ತಾಗೈತೆ.
ಹ್ಞೂ, ಸುಸ್ತಾಗತ್ತೈತಿ. ಹ್ಞೂ, <laughs> ಕಡಿಮೆ ಆತ.
ಆದರೂ ಸುಸ್ತು ಹೋಗಿರ್ಬೇಕು ಈಗ, ಕಡಿಮೆ ಆತನ.
ಹಾಂ,
ಹ್ಞೂ ನಿನ್ನೇನೋ ಒಂದು ಇದು ಹಾಕಿದ್ಲಂತ್ರಿಪ್ಪ ಇನ್ಸ್ಟಾಗ್ರಾಮ್ ಅದು ನಮ್ಗೆ ಸಿಗಂಗನ ಇಲ್ರಿ.
ಇಲ್ಲೇ ನೋಡು ಮಮ್ಮಿ,
ಅದೇನೋ ರೀ.
ನಮ್ದು I D ರಿಪ್ಪ ಇದು, ಫಾಲೋ ಮಾಡ್ಕೊರಿ. ಮಮ್ಮಿ ನಿನ್ನೆ ಹಾಡು ಬಿಟ್ಟಿದ್ರು ಅವ್ರು, ಮೊನ್ನೆ ನಾಲ್ಕೈದು ದಿನದ ಹಿಂದದ.
ಆಮ ಹ್ಞೂ ಹ್ಞೂ ಹ್ಞೂ
ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೆ, ಅದು ಬಿಟ್ರಾತು.
ಹಾಂ ಎಲ್ಲಿ ಜೀ ಕನ್ನಡದವ್ರ?
ಹಾಂ, ಇದಕ್ಕೆ ನಿಮ್ಮ ಫ್ಯಾಮ್ಲಿದವ್ರ ಜೊತೆ ಇದ್ದಿದ್ದೊಂದು ವಿಡಿಯೋ ಮಾಡಿ ಬಿಡ್ರಿ ಅಂತ ಹೇಳಿ ನಾನು ಬಿಟ್ಬಿಟ್ಟೇನದ.
ಹ್ಞೂ ಹಾಂ ಹ್ಞೂ
ಅವರು ನಮ್ದು ಸ್ಟೋರಿ ಹಾಕ್ಬಿಟ್ಟಾರ, ಜೀ ಕನ್ನಡ ಸ್ಟೋರಿ ಹಾಕೈತೆ ನಮ್ದು.
ಹ್ಞೂ ಹಾಂ ನೋಡುವ ಅದಂತೆ ನಾವು.
ಎಷ್ಟು ಗ್ರೇಟ್ ಅಂತ ಅನ್ಕೊಂಡೀರ ಏನು
ಹಾಂ ಇದಾನ ನಮ್ಮದು.
ಅದ. ಹ್ಞೂ,
ಹಾಂ ಇಲ್ಲಿ ಹಾಕ್ಯಾರ ನೋಡ್ರಿ ನಮ್ದು ಸ್ಟೋರಿ.
ಅದು ನಮ್ಮ ಇಡೀ ಫ್ಯಾಮ್ಲಿನೇ ಐತಿ ಇದ್ರೊಳಗೆ.
ಹ್ಞೂ
ಇದು
ಐತ್ರಿ. ನನಗೆ ಗೊತ್ತಿಲ್ಲ, ನನಗೆ ನಾನು ಬೆಳಿಗ್ಗೆ ಇದನ್ನ ಫೋನ್ ಓಪನ್ ಮಾಡಿದೆ ಬೆಳಿಗ್ಗೆ ಎದ್ದ ತಕ್ಷಣ, ಮತ್ತು ನಂದು ವಿಡಿಯೋ ಹೋಗೈತೆ ಇಲ್ಲ, ಅದಕ್ಕೆಲ್ಲ ಬರ್ದಿದ್ದದೆಲ್ಲ ಕರೆಕ್ಟ್ ಐತೆ ಇಲ್ಲ ಅದೆಲ್ಲ ನೋಡ್ಬೇಕಲ್ಲ. ನಾನು ಒಂದು ಕ್ಷಣ ಅದನ್ನೆಲ್ಲ ನೋಡ್ತೀನಿ ರೀ ಮೊದಲು ರೀ. ನೋಡಿ ಆಮೇಲೆ ನಾನು ಪಬ್ಲಿಕ್ ಮಾಡ್ತೀನಿ ರೀ. ಅದನ್ನ ನೋಡೋಕೆ ಇದು ಮಾಡಿದೆ, ಭರತನ್ನವರು ನನಗೆ ಗುಡ್ ಮಾರ್ನಿಂಗ್ ಅಂತ ಕಳಿಸ್ತಾರೆ ಬೆಂಗಳೂರು ಅಂತ. ಅವರು ಇವತ್ತು ಗುಡ್ ಮಾರ್ನಿಂಗ್ ಬಂದಿಲ್ಲ ರೀ.
ಹ್ಞೂ
ಏನು ಬಂತಂದ್ರೆ, ಆಂಟಿ ನೀವು ಜೀ ಕನ್ನಡಕ್ಕೆ ಯಾವಾಗ ಹೋಗಿದ್ರಿ ಅಂತ ಅಂದ್ಬಿಟ್ರೆ, ನಿಮ್ಮ ವಿಡಿಯೋ ಬಂದೈತಿ ಜೀ ಕನ್ನಡ ಒಳಗೆ ಅಂತ. ನಾನು ಗಾಬರಿ ಆದೆ, ಜೀ ಕನ್ನಡದೊಳಗೆ ನಾವು ಯಾವಾಗ ಹೋಗಿದ್ವಿ, ನಮ್ಮ ವಿಡಿಯೋ ಯಾಕೆ ಅಲ್ಲಿ ಬರುತ್ತೆ ಅಂತ ಅಂದೆ. ಅಂದ್ಬಿಟ್ಟು ನಾನು ಅವ್ರಿಗೆ ಏನು ಉತ್ತರನ ಕೊಟ್ಟಿಲ್ಲ, ಕೆಳಗೆ ಬಂದೆ. ಬಂದು ಆರಿಫ್ ಹಂಗೆ ಕೊಟ್ಟೆ ಫೋನ್. ಆರಿಫ ನೋಡಮ್ಮ ಇಲ್ಲಿ ಮತ್ತು ಮೆಸೇಜನ್ನು ಬಂದೈತಿ, ಹಿಂಗೆ ಹಾಕ್ಯಾರ ನೋಡು ಅಂತಂದು ಹೇಳಿ ತೋರ್ಸೋದ್ರೊಳಗೆ ಅಂದ್ರೆ ಆರಿಫ ಏನಂದ್ಲ, ಇಲ್ಲ ಮಮ್ಮಿ ನಾನೇ ಇದು ಮಾಡಿದ್ದೆ ಅದು ಅಂಥೇಳಿ ಅಂದ್ಲ. ನಾನು ಅವ್ರಿಗೆ ಕಳ್ಸಿದ್ದೆ ಅದನ್ನ, ಅವ್ರು ಸ್ಟೋರಿ ಹಾಕ್ಯಾರ ಅಂತ ಅಂದ್ಲ ಜೀ ಕನ್ನಡದವ್ರು ಅಂದ. ಹೌದನಮ್ಮ ಅಂತಂದು ಖುಷಿ ಆಯ್ತು ನನಗೆ ಅದೆಲ್ಲ ಕೇಳಿ ನೋಡಿ. ಯಾಕಂದ್ರೆ ನಮ್ಮ ಆರಿಫಂದು ಒಂದು ಕನಸಿತ್ತು ಅದು, ಆಕಿದು ಕನಸು ಇವತ್ತು ನನಸಾಕೈತಿ ಅಂತ ಒಂದು ರಿಯಾಲಿಟಿ ಶೋ ಶೋಗೆ ನಾನು ಹೋಗ್ಬೇಕು, ನಾನು ಮಾಡ್ಬೇಕಂತ ಎಲ್ಲಾದ್ರೊಳಗೆ ಕಳ್ಸಕ್ಕೆ ಕಳ್ಸಕ್ರಿ. ಯಾವ್ದು ಇರ್ತೈತಿ ಅದ್ರೊಳಗೆ ಮುಗ್ದು ಮುಗ್ದೈತಿ ಒಮ್ಮೆ ಅದ, ಅದಕ್ಕೆ ಸಹಿತ ಕಳ್ಸ್ಯಾಡ್ರಿ ಮುಗಿದಕ್ಕನ.
ಸರಿಗಮಪ ಮುಗ್ದಿತ್ತ,
ಹ್ಞೂ ನಾನು ಹಾಡ್ತೀನಿ ರೀ, ನಾನು ಹಾಡ್ತೀನಿ ರೀ. ನನಗ ನಗಿ ಬಂದ್ಬಿಟ್ಟೈತ್ರಿ ಈಕೆ ಕಳ್ಸೋದು ನೋಡ್ರಿ. ಅದು ಮುಗಿದ್ ಹೋಗೈತ್ರಿ. ಮುಗಿದ್ ಹೋಗಿದ ಮೇಲಿನ ನಾನು ಹಾಡ್ತೀನಿ ರೀ, ನಾನು ಚಂದ ಹಾಡ್ತೀನಿ, ನನಗೂ ಒಂದು ಚಾನ್ಸ್ ಕೊಡ್ರಿ ಅಂತ ಕಳ್ಸ್ಯಾಡ್ರಿ ಅವ್ರಿಗೆ. ಅವ್ರು ಏನು ನೋಡ್ತಾರೆ ಮುಗ್ದಿದ ಮೇಲೆ ರೀ, ಫಸ್ಟಿಗೆ ಆದ್ರೆ ಹ್ಞೂ ಹಾಡುವ ಅಂತೇಳಿ ಕಳಿಸ್ತಾರ್ರಿ.
ಮುಗ್ದೈತಿ.
ಮುಗಿದ್ ಹೋಗೈತ್ರಿ ಅವಾಗ ನೋಡಿ ಅದನ್ನ ಹಾಗೆಲ್ಲ ಕಳಿಸ್ಬಾರ್ದಮ್ಮ ಅಂತಂದೆ ನಾನು. ಇರ್ತಡಿಮ್ಮ ನೋಡಿ ಏನಾರ ಕರೆದ್ರೆ ಕರಿಬೋದು ಅಂತ. ಮುಗಿದ್ ಹೋಗೈತೆ ಯಾರಿಪ್ಪ ಅದಂದ್ರೆ ಕೇಳಿಲ್ಲ, ಹಾಕಿದ್ಲು ರೀ. ಇದು ಏನೋ ಮಾಡ್ಯಾಳ್ರಿ ಈಗ ಒಂದು
ನಾವು ನಮ್ಮವರು ಅಂತ ಹೇಳಿ ಬರಾತೈತಿದ.
ನಾವು ನಮ್ಮವ್ರು ಅಂತಂದು ಒಂದು ಶೋ ಬರಾತೈತಂತ್ರಿ.
ಹ್ಞೂ, ಅವ್ರು ಪೋಸ್ಟ್ ಮಾಡಿದ್ರ ಅದು ಜೀ ಕನ್ನಡದವ್ರು. ಹಿಂಗೆ ಸರಿಗಮಪ ಆತ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆತ, ಹೆಂಗೆ ನಾವು ಹೋಗಿ ಅಲ್ಲಿ ಆಡಿಷನ್ ಕೊಡ್ಬೇಕು, ಇದನ್ನು ಹಂಗೆ ಹೋಗಿ ಏನೈತಿ ಏನದು ಒಟ್ಟು ಅಲ್ಲಿ ಹೋದ್ಮ್ಯಾಗ ಗೊತ್ತಾಕೈತವು.
ಹ್ಞೂ ಹ್ಞೂ ಇದು ಆಡಿಷನ್ ಕೊಡೋದ ಇದು?
ಹ್ಞೂ, ಆದ್ರೆ ಅವ್ರು ಏನು ತೊಗೊಂಬಂದಿಲ್ಲ, ಆಧಾರ್ ಕಾರ್ಡ್ ಆತ ಏನು ಏನು ಹೇಳಿಲ್ಲ.
ಹೌದನ? ಏನು ಹೇಳಿಲ್ಲನ?
ನಾವು ಸೇಫ್ಟಿಗೆ ಇರಲಿ ಅಂತ ಹೇಳಿ ತೊಗೊಂಡು ಹೋಗೋದು.
ಹ್ಞೂ ಹ್ಞೂ ಆಧಾರ್ ಕಾರ್ಡ್ ಇಟ್ಕೊಂಡು ಹೋಗೋಣ ಈಗ.
ಹ್ಞೂ, ಒಂದೊಂದು ಇಟ್ಕೊಂಡು ಹೋಗೋಣ.
ಹ್ಞೂ ಹ್ಞೂ ಹ್ಞೂ
ಒಬ್ರಿಬ್ರು ಬರಕ್ಕೆ ಹೋಗ್ಬೇಡ್ರಿ, ಇಡೀ ಫ್ಯಾಮ್ಲಿ ಕರ್ಕೊಂಬರ್ರಿ.
ಹ್ಞೂ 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 ಹ್ಞೂ
ಫ್ಯಾಮ್ಲಿದವ್ರದ್ದು ಇದು ಶೋ ಇದು, ಹೋದ್ರಾತು ಅಂತ ಹೇಳಿ ಅಂದ್ಕೊಂಡೀವಿ.
ಚಲೋ. ಹ್ಞೂ
ನೋಡೋಣ, ನಮ್ಮ ವರ್ಷನೂ ಬರ್ಬೇಕು, ಎಲ್ಲರೂ ಬರ್ಬೇಕಲ್ಲ.
ಹಾಂ ಬರ್ಬೇಕು.
ಎಲ್ಲರಿಗೂ ಹೇಳೀನಿ.
ಹ್ಞೂ ಹೇಳಿ ಏನೀಗ ಎಲ್ಲರಿಗೂ.
ಹ್ಞೂ.
ನನಗಂತ ಇದ್ರ ಬಗ್ಗೆ ಏನು ಗೊತ್ತಿಲ್ಲರಿಪ್ಪ, ಆಕಿಗೆ ಬಿಟ್ಟಿದ್ರಿ. ಆಕೆ ಕರ್ಕ ಹೆಂಗೆ ಕರ್ಕೊಂಡು ಹೋಗ್ಕಳ ಹಂಗೆ ಹೋಗೋದ್ರಿ ನಾವೀಗ.
ಇಲ್ವಾ, ಅಡ್ರೆಸ್ ಅದೆಲ್ಲ ಐತಿ, ನೋಡೋದು ನಾವು.
ನಮ್ಮ ಆರಿಪಂದು ಕನಸೆಲ್ಲ ನನಸಾಗಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ. ಯಾಕಂದ್ರೆ ಆಕಿ ಇವತ್ತು ಖುಷಿ ಆಗಿದ್ದು ನೋಡ್ಬಿಟ್ರೆ ಅಷ್ಟು ಖುಷಿ ರೀ ಇವತ್ತು ಆಕಿಗೆ. ಮಕ್ಕೊಂಡೆ ಕೆದ್ಬಿಟ್ಟವಳ್ರಿ ಆಕಿ, ಮೈ ಬಿಸಿ ಆಗೈತ್ರಿ, ಕಣ್ಣೆಲ್ಲ ಕೆಂಪಾಗ್ಯಾವ ಆಕಿವು. ಅಷ್ಟಿದ್ರು ಆಕಿಗೆ ಏನದು ನೋವ ಇಲ್ಲ ರೀ ಆಕಿಗೆ ಇದೊಂದು ನೋಡೋದ್ರೊಳಗೆ ಅಂತ ಹೇಳಿದ್ರೆ. ಅದಕ್ಕೆ ನಾನು ದೇವ್ರಿಗೆ ಬೇಡ್ಕೊಂತೀನಿ ರೀ, ಆಕಿದು ಏನು ಕನಸೈತಿ ನನಸಾಗಲಿ.
ನನಗೆ ಏನೈತೆ ಜೀ ಕನ್ನಡ ಅಂತಂದ್ರೆ ನನಗೆ ಅಷ್ಟು ಇದು, ಅಲ್ಲಿ ಹೋಗ್ಬೇಕು ಒಂದ್ಸಲ ಇದನ್ನ ಮಾಡ್ಬೇಕಂತೇಳಿ.
ಹ್ಞೂ.
ಇವಾಗ ನೋಡಿರಿ ಫ್ರೆಂಡ್ಸ್, ನಾನು ಫುಲ್ ಅಂದ್ರೆ ಫುಲ್ ಎಕ್ಸೈಟ್ಮೆಂಟ್ ಒಳಗದೀನಿ. ಯಾಕಪ್ಪ ಅಂತಂದ್ರೆ ಅಂಥ ಒಂದು ಚಾನ್ಸ್ ಸಿಕ್ತು ಅಂತ ಹೇಳಿ ಬಿಡಾಕೆ ಹೋಗ್ಬಾರ್ದಲ್ಲ ರೀ. ಹೋಗಿ ಒಂದು ಸಲ ಆದರೂ ಟ್ರೈ ಮಾಡ್ಬೇಕು ರೀ. ನನಗಂಕರ ಭಾಳ ಅಂದ್ರೆ ಭಾಳ ಆಸೆ ಐತ್ರಿ, ನಾನು ಹೋಗ್ಬೇಕು ಒಂದು ಸಲ ಆದರೂ. ಹೆಂಗಿರ್ತೈತಿ ಅವ್ರು ಕ್ಯಾಮ್ರಾ ಹೆಂಗೆ ತೊಗೊತಾರೆ, ವಿಡಿಯೋ ಹೆಂಗೆ ಮಾಡ್ತಾರೆ ಅಂಥೇಳಿ ನಾನು ನೋಡ್ಬೇಕಂತ ಹೇಳಿ ನನಗೆ ಭಾಳ ಅಂದ್ರೆ ಭಾಳ ಆಸೆ ಐತ್ರಿ. ನೋಡೋಣ ರೀ, ಹೋದ ನಮ್ಮ ಕೈಲಿ ಆತಪ್ಪ ಅಂತಂದ್ರೆ ನಾವು ಮಾಡೋದಾಕೈತ್ರಿ, ಆಗಲಿಲ್ಲ ಅಂತಂದ್ರೆ ಸುಮ್ಮನೆ ಬರೋದಾಕೈತ್ರಿ ಅಷ್ಟೇ ರೀ, ಮತ್ತೇನಿಲ್ಲ. ಹಾಗಾಗಿ ನಾನು, ಮಮ್ಮಿ, ನಮ್ಮ ಆಸಿಫ್ ಅಂಕರ್ ಕೆಲ್ಸಕ್ಕೆ ಹೋಗಿದ್ದಾನೆ, ಅವ ಬರಲ್ಲ. ಅರ್ಶನು ಬಂದಿದ್ದಾಳೆ ಸ್ಕೂಲಿಂತ್ರ, ಕೆಳಗೆ ಹೋಗಿದ್ದಾಳೆ ರೀ ಆಕಿನೂ ಊಟ ಅದೆಲ್ಲ ಮಾಡಾಕ ಹೋಗಿ. ಇವಾಗ ಇಲ್ಲಂತರೂ ಮಳೆ ಹತ್ತಿ ಬಿಟ್ಟೈತ್ರಿ. ಅವರು ಇದು ಇಂದಿರಾ ಗ್ಲಾಸ್ ಹೌಸ್ ಕಡೆ ಅಲ್ಲಿ ಅದ್ರ ಮುಂದೆ ಒಂದು ಮಂಟಪ ಐತಂತ್ರಿ, ಅಲ್ಲಿ ಐತಂತ್ರಿ. ಹುಬ್ಳಿದೊಳಗೆ ಯಾರ್ಯಾರು ಇದ್ರಿಪ್ಪ ಅಂತಂದ್ರೆ ಬರ್ರಿ ಪ್ಲೀಸ್, ಬಂದು ಅಂಥ ಆಪರ್ಚುನಿಟಿನ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಯಾಕಂತಂದ್ರೆ ಹಾಡು ಹಾಡೋದಾಗಿರ್ಬೋದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗಿರ್ಬೋದು, ಅದೆಲ್ಲ ನಮ್ಮ ನಮಗೆ ಸೂಟ್ ಆಗಲ್ಲ ರೀ. ಅದು ಹಾಡು ಹೇಳೋದು ಏನೋ ಸೂಟ್ ಆಗಿದ್ರು ಡ್ಯಾನ್ಸ್ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸರಿಗಮಪದೊಳಗೆ ಹೋಗ್ಬೇಕಂತ ಭಾಳ ಆಸೆ ಐತ್ರಿ. ಅದಕ್ಕಿಂತ ಮುಂಚೆ ಮಹಾನಟಿಗೆ ಹೋಗ್ಬೇಕಂತ ಹೇಳಿ ಭಾಳ ಆಸೆ ಐತ್ರಿ ನನಗೆ. ಆದ್ರೆ ಅದಕ್ಕೆ ಆ್ಯಕ್ಟಿಂಗ್ ಅದೆಲ್ಲ ಮಾಡಬೇಕಲ್ಲ ರೀ. ನಮಗೇನೋ ಬರೀ ವಿಡಿಯೋದ್ರೊಳಗೆ ವಿಡಿಯೋ ಮುಂದೆ ಕ್ಯಾಮ್ರಾ ಮುಂದೆ ನಿಂತು ಮಾತಾಡೋಕೆ ಧೈರ್ಯ ಅಂಕರು ಬರ್ತೈತೆ ರೀ. ಯಾಕಪ್ಪ ಅಂತಂದ್ರೆ ವಿಡಿಯೋ ಕ್ಯಾಮ್ರಾ ಮುಂದೆ ನಿಂತು ಮಾತಾಡಿ ಮಾತಾಡಿ ರೂಢಿ ಆಗಿಬಿಟ್ಟಿರ್ತೈತಲ್ಲ ರೀ ನಮಗೆ. ಹಾಗಾಗಿ ನಾವು ಕ್ಯಾಮ್ರಾ ನೋಡಿದ ಕೂಡಲೇ ಹೆದರಿಕೆ ಬರಲ್ಲ ನಮಗೆ, ಅಂದ್ರೆ ಫ್ರೀಯಾಗಿ ಮಾತಾಡ್ಬೋದು ನಾವು, ಆ ರೀತಿ ಆಕೈತಿ. ಇವಾಗ ಹೋಗೋಣ್ರಿ, ಹೋಗಿ ಅಲ್ಲಿ ಏನೇನು ಮಾಡ್ತಾರೆ ಹೆಂಗೆ ಅಂಥೇಳಿ ನಿಮಗೆ ಅರ್ಶನದ ವ್ಲಾಗ್ ಒಳಗೆ ಸಿಗ್ತೈತಿ. ಮತ್ತು ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಅರ್ಶನದ ವ್ಲಾಗ್ ಅಂಥೇಳಿ, ಅಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ ಸಪೋರ್ಟ್ ಮಾಡಿರಿ. ಅಲ್ಲೂ ರೀಲ್ಸ್ ಬಿಡ್ತೇವೆ ನಾವು, ಯೂಟ್ಯೂಬ್ದೊಳಗೆ ಬಿಟ್ಟಿರ್ತೇವಲ್ಲ ರೀ, ಅದೇ ರೀಲ್ಸಲ್ಲಿ ಬೇರೆ ಬೇರೆ ಹಾಡು ಹಾಕಿ ಬಿಟ್ಟಿರ್ತೇವೆ, ಅಲ್ಲೂ ನೋಡಿರಿ, ಸಪೋರ್ಟ್ ಮಾಡಿರಿ. ಈಗ ಭಾಳ ಜನ ಈಗ ಆರು ಆರು ಸಾವಿರ ಫಾಲೋವರ್ಸ್ ಆಗಿದ್ದಾರೆ ರೀ, ಈಗ ಏಳು ಸಾವಿರ ಆಗಕ್ಕೆ ಬಂದಿದ್ದಾರೆ. ಅಲ್ಲೂ ಪಟ ಪಟ ಅಂಥೇಳಿ ten K fifty K hundred K ಆತು ಅಂತಂದ್ರೆ ಚಲೋ ಆಕೈತಿ. ಪಟ ಪಟ ಅಂಥೇಳಿ ಫಾಲೋ ಮಾಡ್ಕೊರಿ ನಮ್ಮ ಪೇಜ್ನ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇವಾಗ ರೆಡಿ ಆಗಬೇಕಲ್ಲ ರೀ, ಮಮ್ಮಿನೂ ತಲೆ ಅದೆಲ್ಲ ತೊಳ್ಕೊಂಡ್ರೆ ಅಜ್ಜಿ ಮಕ್ಕೊಂಡಿದ್ದಾರೆ, ಸ್ವಲ್ಪ ಕಾಲು ನೋವು ಆತಾವ ಅಂಥೇಳಿ. ಹಾಗಾಗಿ ನಮ್ಮ ಅಜ್ಜಾರು ಬರಾತಿಲ್ಲ, ನಮ್ಮ ಆಜ್ಗೆ ಅದೆಲ್ಲ ಹೋಗಬೇಕಲ್ಲ, ಹಾಗಾಗಿ ಹೇಳಿದ್ದೀನಿ ರೀ, ಎಲ್ಲರಿಗೂ ಹೇಳಿದ್ದೀವಿ. ಯಾರ್ಯಾರು ಬರ್ತಾರೋ ನೋಡ್ಬೇಕು, ನೋಡಿ ಹೊಕ್ಕೇವ್ರಿ. ಇವಾಗ ಆಟೋದೆಲ್ಲ ಮಾಡ್ಕೊಂಡು ನಮ್ಮ ಸುಲ್ತಾನ್ ಮುನ್ನಾಂಕರು ಬರಾತಾರ ರೀ, ಆಮೇಲೆ ನಮ್ಮ ಪುಪ್ಪುನು ಬರತ್ತಾರ. ಎಲ್ಲರೂ ಕೂಡಿ ಹೋಗಿ ಹೆಂಗೆ ಅದೆಲ್ಲ ನೋಡಿಕೊಂಡು ವಿಡಿಯೋ ಮಾಡಿ ಬಿಡ್ತೀವಿ ರೀ. ಅರ್ಶನದ ಫಾಗಳು ಬರ್ತೈತಿ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ಗಳು. Okay, take care, bye.